ನವಲಗುಂದ: ಸಂವಿಧಾನದ ಮೇಲಿನ ಚರ್ಚೆಯ ಸಂದರ್ಭದಲ್ಲಿ ಭಾಗವಹಿಸಿ ದುರುದ್ದೇಶದಿಂದ ಮಹಾನ ಮಾನವತಾವಾದಿ ಭಾರತ ರತ್ನ ಡಾ. ಬಿ.ಆರ್. ಅಂಬೇಡ್ಕರ ಅವರ ಬಗ್ಗೆ ಅವಮಾನಿತ ಹೇಳಿಕೆ ನೀಡಿದ ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ವಿವಿಧ ಸಂಘಟನೆಗಳು ಇಂದು ನವಲಗುಂದ ಪಟ್ಟಣ ಬಂದ್ ಕರೆದಿದ್ದು, ಬಂದ್ ಯಶಸ್ವಿಯಾಗಿದೆ. ಬೆಳಗ್ಗೆ 6ರಿಂದ ಪ್ರತಿಭಟನೆ ಪ್ರಾರಂಭಿಸಿ ಮೊದಲಿಗೆ ಪಟ್ಟಣದ ಐತಿಹಾಸಿಕ ನೀಲಮ್ಮನ ಕೆರೆಯ ಮುಂದೆ ಟೈರ್ಗೆ ಬೆಂಕಿ ಹಚ್ಚಿ, ತಾಲೂಕು ಪಂಚಾಯಿತಿ ಎದುರು ಇರುವ ಡಾ. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಅಮಿತ್ ಶಾ ವಿರುದ್ಧ ಹಲಿಗಿ ಬಾರಿಸಿ ಮೆರವಣಿಗೆ ನಡೆಸಿದರು. ನಂತರ ಲಿಂಗರಾಜ ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಸಿ ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನು ಸಂಪುಟದಿಂದ ಕೈಬಿಡುವಂತೆ ಆಗ್ರಹಿಸಿ ಪ್ರಧಾನಮಂತ್ರಿಗಳಿಗೆ ತಹಶೀಲ್ದಾರ ಮೂಲಕ ಮನವಿ ಸಲ್ಲಿಸಿದರು. ಇನ್ನು ಪಟ್ಟಣದ ಅಂಗಡಿ ಮುಗ್ಗಟ್ಟುಗಳು ಸ್ವತಃ ಬಂದ್ ಮಾಡಿ ವ್ಯಾಪಾರಸ್ಥರು ಸಹಕಾರ ನೀಡಿದರು. ಬೇರೆ ಊರುಗಳಿಗೆ ತೆರಳುವ ಪ್ರಯಾಣಿಕರು ಬಸ್ ಇಲ್ಲದೆ ಸುಮಾರು 1 ಕಿಲೋಮೀಟರ್ ನಡೆದು ಹೋಗಿ ಬಸ್ ಹತ್ತುವ ಸ್ಥಿತಿ ನಿರ್ಮಾಣವಾಗಿತ್ತು. ಪ್ರತಿಭಟನೆ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಖಾಕಿ ಪಡೆ ತೀವ್ರ ನಿಗಾ ವಹಿಸಿದ್ದರು. ಜಿಲ್ಲಾಧ್ಯಕ್ಷ ಪುಂಡಲೀಕ ಚಲವಾದಿ, ಮಾಲತೇಶ ಚಲವಾದಿ, ನಾಗರಾಜ ಕಾಳೆ, ಈರಣ್ಣ ಶಿಡಗಂಟಿ, ಬಸವರಾಜ ಮುಧೋಳ, ರಾಜು ನಡುವಿನಮನಿ, ಮಹಾಂತೇಶ ಚಲವಾದಿ, ಕುಮಾರ್ ಲಕ್ಕಮ್ಮನವರ, ರವಿ ಬೆಂಡಿಗೇರಿ, ಕಾಶಿನಾಥ ಕಾಳೆ, ನಂದಿನಿ ಹಾದಿಮನಿ, ನಿಂಗವ್ವ ಶಿವಣ್ಣನವರ, ರಾಜು ದೊಡಮನಿ, ಮಹಾಂತೇಶ ಭೋವಿ, ರವಿ ಬೆಂಡಿಗೇರಿ, ಶಿವಾನಂದ ಚಲವಾದಿ, ಮಂಜುನಾಥ ಗಿರಿಯನ್ನವರ, ಸತೀಶ ಪೂಜಾರ, ಅನಿಲಕುಮಾರ್ ಪಾಟೀಲ್, ಶಂಕರ್ ಅಜ್ಜಮನಿ, ಚೈತನಾ ಲಿಂಗದಾಳ, ಗುರುನಾಥ ಛಲವಾದಿ, ರಾಮಚಂದ್ರ ಕಾಳಿ, ಸತೀಶ್ ಛಲವಾದಿ, ರಮೇಶ ಸಾವಣ್ಣವರ ಸೇರಿದಂತೆ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು, ಕಾರ್ಯಕರ್ತರು ಇದ್ದರು.
ಅವನಿಗೆ ತಟ್ಟಿ ಇವತ್ತು ಅವನ ಹೆಸರಿಲ್ಲಂಗೆ ಹೋಗಿದ್ದಾನೆ. ಅದೇ ರೀತಿಯಾಗಿ ಈ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ಮಾಜಿ ಉಪಮುಖ್ಯಮಂತ್ರಿ KS Eshwarappa ಕೂಡ ಈ ಕೆಂಪು ಕೋಟೆ ಮೇಲೆ ಕೇಸರಿ ಧ್ವಜವನ್ನು ಆರಿಸುತ್ತೇವೆ ನಾವು, ಈ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತೇಳಿ ಅವನು ಅದಕ್ಕೆ ಸಹಕಾರ ಕೊಟ್ಟು ಹೇಳಿಕೆಯನ್ನು ಕೊಡ್ತಿದ್ದ. ಇವತ್ತಿಗೆ ನೋಡ್ರಿ, ಅವನು ಕೂಡ ಹೆಸರಿಲ್ದಂಗೆ ಹೋದ. ಇವು ಕೆಲವೊಂದಿಷ್ಟು ನಾಯಿಗಳು ಇದ್ದಂಗೆ ಇರ್ತಾವ. ಇವು ತಮ್ಮ ಹುಚ್ಚ ಹಿಡಿದಾಗ ಯಾವ ರೀತಿ ಒದರಿ ಕಡಿತಾವೋ ಹಂಗ.
ಅದೇ ರೀತಿ ಇವತ್ತು ಕೂಡ ಅಮಿತ್ ಶಾನು ತನ್ನ ಅಂತ್ಯ ಬಂದತಿ. ಅದಕ್ಕ ಈ ಜೇನುಟ್ಟಿಗೆ ಕಲ್ಲು ಒಗೆದು ತನ್ನ ಅಂತ್ಯವನ್ನ ಮುಗಿಸ್ಕೊಳಕತ್ತಿದ್ದಾನೆ.
ಸಂಪೂರ್ಣ ಬಂದ್ ಕರೆಗೆ ನಾವೆಲ್ಲರೂ ಉಗ್ರವಾದ ಹೋರಾಟವನ್ನು ಮಾಡಿ ಸಂಪೂರ್ಣ ಬಂದ್ ಅನ್ನು ಯಶಸ್ವಿ ಮಾಡಿದ್ದೇವೆ. ಇವತ್ತು ಅಮಿತ್ ಶಾ ಅವರು ಒಂದು ಪಾರ್ಲಿಮೆಂಟ್ ಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪಾರ್ಲಿಮೆಂಟ್ ಸಭೆಯಲ್ಲಿ ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವುದು ಒಂದು ಫ್ಯಾಷನ್ ಆಗಿದೆ ಎಂದು ಹೇಳಿದ್ದಾರೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದು ಒಂದು ಫ್ಯಾಷನ್ ಅಲ್ಲ, ಎಲ್ಲರಿಗೂ ನಮ್ಮ ದೇವರ ಸ್ವರೂಪದಲ್ಲಿರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪೆನ್ನಿನ ಮಹತ್ವವನ್ನು, ಒಂದು ಪುಸ್ತಕದ ಮಹತ್ವವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿಕೊಟ್ಟಿದ್ದಾರೆ. ಸಂವಿಧಾನದ ರೂಪದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರು, ಪುರುಷರು, ಜಾತಿ ಭೇದವನ್ನು ಅಲ್ಲದೆ ಎಲ್ಲರಿಗೂ ಸಂವಿಧಾನದಲ್ಲಿ ಎಲ್ಲರೂ ಒಂದೇ ಎಂದು, ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲರೂ ಬದುಕಲಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಪ್ರಧಾನಮಂತ್ರಿ ರಾಜೀನಾಮೆ ತಗೊಳ್ಳೇಬೇಕು. ತಗೊಳ್ಳದಿದ್ರ ಈ ಹೋರಾಟ ಇದು ಶಾಂತಿ ಹೋರಾಟ ಇದೆಯಲ್ಲ, ಈ ಶಾಂತಿ ಇದ್ದಿದ್ದನ್ನ ಉಗ್ರವಾದ ಹೋರಾಟಕ್ಕೆ ನಿಲ್ಬೇಕಾಗತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಇಲ್ಲಿ ಎಲ್ಲ ಶಾಂತಿ ಪ್ರಿಯರಿದ್ದೀವಿ, ಶಾಂತಿಯಿಂದ ಬಂದ್ ಮಾಡಿದ್ದೀವಿ. ಈ ಕೂಗು ಅಮಿತ್ ಶಾ ರಾಜೀನಾಮೆ ಪಡೆಯುವವರೆಗೂ ಇರಬೇಕಾಗುತ್ತೆ, ಇರ್ಲಿ. ಇದಕ್ಕೆ.